Bajaj R E E tech nine point zero ಈ ಆಟೋ ರಿಕ್ಷಾದ ಸಂಪೂರ್ಣ ಮಾಹಿತಿ ಬರುತ್ತೆ.
ಮಿನಿಮಮ್ ಒಂದು ಒನ್ ಸಿಕ್ಸ್ಟಿ ಬರುತ್ತೆ, ನೂರ ಅರವತ್ತು ಕಿಲೋಮೀಟರ್, ನೂರ ಅರವತ್ತು ಕಿಲೋಮೀಟರ್ ಮಾಡ್ಬೋದು, ಸಪೋರ್ಟ್ ಆಗಲ್ಲ.
ಒನ್ ಸಿಕ್ಸ್ಟಿ ಬರುತ್ತೆ, ನೂರ ಅರವತ್ತು ನೂರ ಅರವತ್ತು ರನ್ ಮಾಡ್ಬೋದು. ಹಾಂ,
ಇದು ಎಲೆಕ್ಟ್ರಿಕಲ್ಲಿ ನಮಗೆ ಭಾಳ ಉತ್ತಮ ಐತೆ, ಒಳ್ಳೆ ಬೆನಿಫಿಟ್ ಐತೆ ನಮಗೆ. ಇದು ಕೆಲವರಿಗೆ ತಿಳ್ಕೊಂಡ್ರೆ ಮಾಡಿದ್ರೆ ಒಂಚೂರು ಚೆನ್ನಾಗೈತೆ. ಕೆಲವರು ಹೊರಗಡೆ ಎಲ್ಲ ಹೋಗೋರಿಗೆ ಸಿ ಎನ್ ಜಿ ಬೆಸ್ಟು. ಇಲ್ಲಿ ನಮ್ಮ ಲೋಕಲ್ ಸಿಟಿಗೆ ಮಾತ್ರ ಓಡಿಸ್ಬೇಕು ಅಂದ್ರೆ ಸಾಕು ಎಲೆಕ್ಟ್ರಿಕ್ ಅಷ್ಟೇ.
ಟೈರ್ ಎಲ್ಲ ಯಾವ್ದು ಹಾಕಿರೋದು ಇದಕ್ಕೆ?
ಇದು M R F tyre.
M R F tyre ಹಾಕಿದಾರಲ್ವಾ? ಈ ಶೋರೂಮ್ ಇಂದಾನೆ ಟಾಪ್ ಗೀಪ್ ಎಲ್ಲ ಬಂದಿದೆ ಅಲ್ಲ?
ಹೌದೌದು, ಪೂರ್ತಿ ಎ ಟು ಝೆಡ್ ಎಲ್ಲ ಶೋರೂಮ್ದಾನೆ ಮಾಡ್ಕೊಂಡ್ ಕೊಡ್ತಾರೆ.
ಗೆಳೆಯರೇ, ನೀವಿನ್ನೂ MARS MARUTI YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಬೇಕು. ಹಾಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಮಾಡೋ ಪ್ರತಿಯೊಂದು ವೀಡಿಯೋನು ನೀವು ಫಾಲೋ ಮಾಡ್ತಾ ಹೋಗಿ. ಹಾಗೆ ಈ ಆಟೋ ರಿಕ್ಷಾದ ಓನರ್ ಕಮ್ ಡ್ರೈವರ್ ಆದ ವಿನಯ್ ಅವರು ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ. ಬನ್ನಿ, ನಾವು ಇದ್ರ ಬಗ್ಗೆ ಪೂರ್ತಿ ತಿಳ್ಕೊತಾ ಹೋಗೋಣ. ಸರ್, ಇದರಲ್ಲಿ ಸ್ಪೇಸ್ ಎಲ್ಲ ಎಷ್ಟಿದೆ, ಹೆಂಗಿದೆ?
ಸ್ಪೇಸು ಭಾಳ ಸಣ್ಣದಾಯ್ತು ಸರ್.
ಮುಂದ್ಗಡೆ ಫ್ರಂಟ್ ಎಲ್ಲ ಸ್ವಲ್ಪ ಸಣ್ಣ ಆಯ್ತಲ್ವಾ? ಬ್ಯಾಟ್ರಿ ಇಲ್ಲೇ ಫಿಕ್ಸ್ ಮಾಡಿದಾರಲ್ವಾ ಫ್ರಂಟ್ ಅಲ್ಲಿ? ಸ್ಟೆಪ್ನಿ ಎಲ್ಲ ಬ್ಯಾಕ್ ಸೈಡ್ ಇದು ಮಾಡಿದಾರಾ?
ಬ್ಯಾಕ್ ಸೈಡ್ ಕೊಟ್ಟಿದ್ದಾರೆ.
ಹಾ, ಇದೆ.
ಏನ ಅಡ್ಡಿಲ್ಲ, ಸೇಫ್ಟಿ ಚೆನ್ನಾಗೈತೆ.
ಲಗೇಜ್ ಇಡಕ್ಕೆ ಜಾಗ ಮಾಡಿದಾರೆ.
ಹಾಂ ಸಾಕು, ಸ್ಟೋರೇಜ್ ಪರವಾಗಿಲ್ಲ
ಎಷ್ಟು ಸೀಟ್, ಎಷ್ಟು ಕೆಪಾಸಿಟಿ ಹಾಕ್ಬೋದು ಇದರಲ್ಲಿ?
ಸರ್. ಒಂದು ನಾಲ್ಕು ಸೀಟ್ ಹಾಕ್ತೀವಿ ಅಷ್ಟೇ, ಹಾಕೋಕ್ಕಾಗಲ್ಲ.
ಹಾ, ಅಷ್ಟೇ. ಆರ್ ಟಿ ಒ ರೂಲ್ಸ್ ಪ್ರಕಾರ ಮೂರು, ನಾವು ಅಂದ್ರೆ ಎಕ್ಸ್ಟ್ರಾ ಒಂದು ಎರಡು ಹಾಕ್ಬೋದು ಅಷ್ಟೇ.
ಮೂರಿರೋದು, ಮೂರೇ ಹಾಕೊಂಡು ಹೋಗೋಕ್ಕಾಗಲ್ಲ, ಎಕ್ಸ್ಟ್ರಾ ಹಾಕೊಂಡು ಹೋಗ್ತೀವಿ ಎಮರ್ಜೆನ್ಸಿ ಇದ್ದರೆ.
ಹಾ,
ಎಮರ್ಜೆನ್ಸಿ ಇಲ್ಲ ಅಂದರೆ ಹಾಕಕ್ಕೆ ಹೋಗಲ್ಲ.
ಓಕೆ,
ಆರ್ ಟಿ ಒ ಮುಂದೆ ನಾವೇನು ಮಾಡೋಕ್ಕಾಗಲ್ಲ.
thank you bro details ಕೊಟ್ಟಿದ್ದಕ್ಕೆ. ಓಕೆ, ವಿಡಿಯೋನ ನೋಡ್ತಾ ಇರಿ.